ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome to my new vlog. ಇದು ನಾಗಪಂಚಮಿ ಹಬ್ಬದ ಸ್ಪೆಷಲ್ ವ್ಲಾಗ್. ನಾಗಪಂಚಮಿ ಹಬ್ಬನ ನಾವು ನಮ್ಮ ಮನೆಯಲ್ಲಿ ಹೇಗೆ ಸೆಲೆಬ್ರೇಟ್ ಮಾಡಿದ್ವಿ ಅನ್ನೋದನ್ನು ಈ ಒಂದು ವ್ಲಾಗಲ್ಲಿ ನಾನು ನಿಮಗೆ ಹೇಳ್ತೀನಿ. ಸ್ಕಿಪ್ ಮಾಡದೆ ವ್ಲಾಗನ್ನು ನೋಡಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ವೋ ಅಥವಾ ಫಸ್ಟ್ ಟೈಮ್ ಯಾರಾದರೂ ವೀಡಿಯೋನ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ ಆ್ಯಂಡ್ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಈ ಒಂದು ವೀಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಬನ್ನಿ ವೀಡಿಯೋನ ಸ್ಟಾರ್ಟ್ ಮಾಡೋಣ. ಪಂಚಮಿ ಅಂತ ಅಂದ ತಕ್ಷಣವೇ ನಮಗೆ ನೆನಪಾಗೋದು ಉಂಡಿ ಮತ್ತು ಜೋಕಾಲಿ. ಪಂಚಮಿ ಹಬ್ಬ ಒಂದು ವಾರದ ಮುಂಚೆನೇ ಪ್ರಿಪ್ರೇಷನ್ ಸ್ಟಾರ್ಟ್ ಆಗಿರುತ್ತೆ ಉಂಡಿ ಎಲ್ಲ ಕಟ್ಟೋದಕ್ಕೆ. ಕೆಲವ್ರ ಮನೆಯಲ್ಲಿ ಐದು ಥರದ ಉಂಡಿ ಕಟ್ಟಿರ್ತಾರೆ, ಇನ್ನು ಕೆಲವ್ರ ಮನೆಯಲ್ಲಿ ಒಂಬತ್ತು ಥರದ ಉಂಡಿ ಕಟ್ಟಿರ್ತಾರೆ. ನಮ್ಮ ಮನೇಲಿ ಹೇಗಪ್ಪ ಅಂತ ಅಂದರೆ ನಮ್ಮ ಮಮ್ಮಿ ಜಾಬ್ ಹೋಗ್ತಾರೆ, ಸೊ ಹಾಗಾಗಿ ಅವರಿಗೆ ಉಂಡಿ ಎಲ್ಲ ಕಟ್ಟೋದಕ್ಕೆ ಟೈಮ್ ಇರಲ್ಲ. ಅದಕ್ಕೆ ಮಾರ್ಕೆಟಿಂದ ಹನ್ನೊಂದು ಥರದ ಉಂಡಿನ ತೊಗೊಂಡು ಬಂದಿದ್ದರು ಈ ಸತಿ. ಪ್ರತಿ ಸತಿ ಅವರು ಒಂಬತ್ತು ಥರದ ಉಂಡಿನೇ ತೊಗೊಂಡು ಬರ್ತಾಯಿದ್ರು, ಮತ್ತು ಈ ಸತಿ ಹನ್ನೊಂದು ಥರದ ಉಂಡಿನ ತೊಗೊಂಡು ಬಂದಿದ್ದರು. ಸೊ ಅದನ್ನೇ ನಾನು ಅನ್ಬಾಕ್ಸ್ ಮಾಡ್ತಾಯಿದ್ದೆ. ಈ ಥರ ಸೇವ್ ಮತ್ತು ನನ್ನ ಮಗಳಿಗೆ ಇಷ್ಟವಾಗಿರೋ ಸ್ವೀಟ್ ತೊಗೊಂಡು ಬಂದಿದ್ದರು. ನನ್ನ ಮಗಳಿಗೆ ಮೋತಿಚೂರ್ ಲಡ್ಡು ಅಂತ ಅಂದರೆ ತುಂಬಾ ಇಷ್ಟ. ಸೊ ಅದು ಈ ಬಾಕ್ಸಲ್ಲಿದೆ. ನಮ್ಮ ಮಮ್ಮಿ ಪ್ರತಿ ಸತಿ ಮಾರ್ಕೆಟಿಗೆ ಹೋದಾಗ ಅವಳಿಗೋಸ್ಕರನೇ ತೊಗೊಂಡು ಬರ್ತಾರೆ. ನಾನು ಅದರಲ್ಲಿ ಇರೋ ಬಿಲ್ನ ಚೆಕ್ ಮಾಡ್ತಾಯಿದ್ದೆ. ನಾನು ಬ್ಯಾಂಗ್ಳೂರಲ್ಲಿದ್ದರೂ ಆಯಿತು ಅಥವಾ ಇಲ್ಲಿದ್ದರೂ ಆಯಿತು, ನಾನು ಮಾರ್ಕೆಟಿಗೆ ಹೋಗಲಿ ಅಥವಾ ಯಾರೇ ಮಾರ್ಕೆಟಿಗೆ ಹೋದ್ರೂ ಅವರು ಏನೇನು ತೊಗೊಂಡಿರ್ತಾರೆ, ಸೊ ಅದ್ರದ್ದು ಬಿಲ್ ಕೊಟ್ಟಿರ್ತಾರೆ. ಅವ್ರು ತೊಗೊಂಡಿರೋದು ಆ ಬಿಲ್ಲು ಎರಡರಲ್ಲೂ ಒಂದೇ ಐಟಮ್ ಇದೆಯಾ ಇಲ್ವಾ ಅಂತ ಚೆಕ್ ಮಾಡೋದು ನನಗೆ ರೂಢಿ. ಸೊ ಹಾಗಾಗಿ ಚೆಕ್ ಮಾಡ್ತಾಯಿದ್ದೆ. ಸೊ ಪ್ರೈಸ್ ನೋಡಿ ಸಾವಿರದ ಅರವತ್ತು ರೂಪಾಯಿ ಆಗಿದೆ ಎಲ್ಲನೂ ಸೇರಿಸಿ. ಪಂಚಮಿ ಹಬ್ಬದ ಟೈಮಲ್ಲಿ ಉಂಡಿ ಪ್ರೈಸ್ ಜಾಸ್ತಿ ಇರುತ್ತೆ ಅಂತಲೇ ಹೇಳ್ಬೋದು. ಕೆಲವರು ವರ್ಕಿಂಗ್ ವುಮೆನ್ ಇರ್ತಾರೆ, ಅವರಿಗೆ ಮನೇಲಿ ಮಾಡೋಕ್ಕೆ ಟೈಮ್ ಇರಲ್ಲ ಅಂತ ಅಂದ್ಬಿಟ್ಟು ಮಾರ್ಕೆಟಿಂದ ತೊಗೊಂಡು ಬರ್ತಾರೆ. ಸೊ ಹಾಗಾಗಿ ಇದು ಫಸ್ಟ್ ಡೇ ನಾಗಪಂಚಮಿ ಹಬ್ಬದ ವಿಡಿಯೋ ಕ್ಲಿಪ್ಪಿಂಗು. ನಾವು ನಮ್ಮ ಕಡೆ ಫಸ್ಟ್ ಡೇ ನಾವು ಗುಡಿಗೆ ಹೋಗಿ ಹಾಲೆರಿತೀವಿ. ಗುಡಿ ಪೂಜೆ ಮಾಡ್ತಾ ಇರ್ತಾರಲ್ಲ, ಆಲ್ರೆಡಿ ಅವರು ಪೂಜೆ ಎಲ್ಲ ಮಾಡಿರ್ತಾರೆ. ಬಟ್ ನಾವು ನಮ್ಮ ಮನೆ ಕಡೆಯಿಂದ ಅರಿಶಿನ ಕುಂಕುಮ ಪೂಜೆಗೆ ಏನೇನು ಬೇಕೋ ಎಲ್ಲನೂ ತೊಗೊಂಡೋಗಿರ್ತೀವಿ. ಇವಾಗ ನಮ್ಮ ಮಮ್ಮಿ ಏನು ಹಾಕ್ತಾ ಇದ್ದಾರಲ್ಲ, ಇದಕ್ಕೆ ನಾವು ಕೊಕ್ಕಬತ್ತಿ ಅಂತ ಕರಿತೀವಿ, ಬೇರೆ ಕಡೆ ಏನು ಕರೀತಾರೆ ಗೊತ್ತಿಲ್ಲ. ಮೊದಲೆಲ್ಲ ದೇವರಿಗೆ ಹಾಲೆರೆಯೋದಕ್ಕೆ ಹೋಗಬೇಕು ಅಂತ ಅಂದರೆ ಚೆನ್ನಾಗಿ ರೆಡಿ ಆಗಿಬಿಟ್ಟು ಹೋಗ್ತಾಯಿದ್ದೆ. ಬಟ್ ಈ ಸತಿ ನಾರ್ಮಲ್ ಡ್ರೆಸ್ಸಲ್ಲೇ ಹೋಗಿದ್ದೆ. ಯಾಕಂತಂದರೆ ಪಾಪುಗೆ ಇವಾಗ ಫೋರ್ ಮಂತ್ಸ್ ಇದೆ. ಸೊ ಆವಾಗವಾಗ ಅವನಿಗೆ ಫೀಡ್ ಮಾಡ್ತಾ ಇರಬೇಕು. ಸ್ಯಾರಿ ಹಾಕ್ಕೊಂಡ್ರೆ ಅಷ್ಟು ಕಂಫರ್ಟಬಲ್ ಅಂತ ಅನ್ಸೋದಿಲ್ಲ. ಸೊ ಹಾಗಾಗಿ ನನಗೂ ಸ್ಯಾರಿ ಅಂದರೆ ತುಂಬ ಇಷ್ಟ. ಸುಮಾರು ವೀಡಿಯೋಸ್ ಕೂಡ ನೀವು ನೋಡಿರ್ತೀರ, ಹಬ್ಬ ಟೈಮಲ್ಲೆಲ್ಲ ನಾನು ಸ್ಯಾರಿನೇ ವೇರ್ ಮಾಡಿರ್ತೀನಿ. ಬಟ್ ಈ ಟೈಮಲ್ಲಿ ಅವನಿಗೆ ಫೀಡಿಂಗ್ ಎಲ್ಲ ಮಾಡೋದಕ್ಕೆ ಕಂಫರ್ಟಬಲ್ ಆಗಲ್ಲ ಅಂತ ಅಂದ್ಬಿಟ್ಟು ನಾನು ನಾರ್ಮಲ್ ಫೀಡಿಂಗ್ ಡ್ರೆಸ್ಸನ್ನು ಹಾಕ್ಕೊಂಡು ಹೋಗಿದ್ದೆ. ಆ್ಯಂಡ್ ಇವಾಗ ನಮ್ಮ ಮಮ್ಮಿ ಏನು ಕೈಲಿ ಹಿಡ್ಕೊಂಡಿದ್ದಾರಲ್ಲ ಅರ್ಶಿಣದ ದಾರ, ಇದನ್ನು ದೇವ್ರ ಮುಂದೆ ಇಟ್ಟು ನಾವು ಕೊರಳಿಗೆ ಹಾಕೋಬೇಕು ಪೂಜೆ ಎಲ್ಲ ಆದಮೇಲೆ. ಬಟ್ ಅದು ಏನಕ್ಕೆ ಹಾಕೋತಾರೆ ಅಂತ ನನಗೆ ಗೊತ್ತಿಲ್ಲ. ದೇವರಿಗೆ ಹಾಲೆರೆಯೋದಕ್ಕೆ ಹಾಲು ಮತ್ತು ಒಣ ಕೊಬ್ಬರಿದು ಒಂದು ಭಾಗ ತೊಗೊಂಡೋಗಿರ್ತೀವಿ. ಅದನ್ನು ದೇವ್ರ ತಲೆ ಮೇಲೆ ಇಟ್ಟು ಫ್ಯಾಮಿಲಿ ಸಮೇತ ಹೋಗಿರ್ತೀವಲ್ಲ, ಸೊ ಎಲ್ಲರೂ ಒಂದೊಂದು ಕೈ ಕೊಬ್ಬರಿ ಕೆಳಗಡೆ ಇಟ್ಬಿಟ್ಟು ದೇವರಿಗೆ ಹಾಲು ಎರಿತೀವಿ. ಸೊ ವಿಡಿಯೋದಲ್ಲಿ ಇವಾಗ ನೀವು ನೋಡ್ತಾ ಇರ್ಬೋದು. ದೇವ್ರ ಪೂಜೆ, ದೇವರಿಗೆ ಹಾಲು ಎರೆದು ಮನೆಗೆ ಬಂದು ಊಟ ಮಾಡಿದ್ವಿ. ಇನ್ನು ನೆಕ್ಸ್ಟು ನಾಗಪಂಚಮಿಯ ಎರಡನೇ ದಿನದ ವೀಡಿಯೋ ಕ್ಲಿಪ್ಪಿಂಗ್ಸ್ ಇದೆಲ್ಲನೂ. ನಮ್ಮ ಮಮ್ಮಿ ಮನೇಲೇ ಬೆಣ್ಣೆ ತೆಗಿತಾರೆ, ಸೊ ಹಾಗಾಗಿ ಕೆನೆ ಇಟ್ಟಿದ್ರು ಬೆಣ್ಣೆ ತೆಗೆಯೋಣ ಅಂತ ಅಂದ್ಬಿಟ್ಟು. ಸೊ ಬೆಣ್ಣೆ ತೆಗೆದು ಆದಮೇಲೆ ನನ್ನ ಮಗಳು ನಾನು ಬೆಣ್ಣೆ ತೆಗಿತೀನಿ ಅಂತ ಕೂತ್ಕೊಂಡಿದ್ಲು. ಸೊ ಆವಾಗ ನಾನು ಈ ಒಂದು ವೀಡಿಯೋ ಕ್ಲಿಪ್ಪಿಂಗ್ನ ತೊಗೊಂಡಿದ್ದೆ. ಸೊ ನಮ್ಮ ಮಮ್ಮಿ ಯಾವ ರೀತಿ ಮಾಡ್ತಾಯಿದ್ರು ಅಂತ ಕೂತ್ಕೊಂಡು ನೋಡಿ ಅವಳು ಅದೇ ಥರ ಮಾಡ್ತಾಯಿದ್ಲು. ಸೊ ಅವಳು ಇವಾಗ ಎಲ್ಲರೂ ಇಮಿಟೇಟ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ದಾಳೆ. ನಾಗಪಂಚಮಿಯ ಎರಡನೇ ದಿನ ಹೇಗೆ ಪೂಜೆ ಮಾಡ್ತೀವಿ ಅಂತ ಅಂದರೆ, ಹುತ್ತದಿಂದ ಮಣ್ಣು ತೊಗೊಂಬಂದು ಆ ಮಣ್ಣಿಂದ ನಾಗಪ್ಪನ ಮಾಡಿ ಪೂಜೆ ಮಾಡಿ ಹಾಲೆರಿತೀವಿ. ಈ ನಾಗಪ್ಪನ ಮಾಡಿದ್ದು ನಮ್ಮ ಮಾಮ. ನಮ್ಮ ಮಾಮ ತುಂಬ ಚೆನ್ನಾಗಿ ಪೇಂಟಿಂಗ್ ಮಾಡ್ತಾರೆ. ಆ್ಯಂಡ್ ಹಾಗೇನೆ ಈ ಥರ ಗೊಂಬೆಗಳಾಗಿರ್ಬೋದು, ಅಕ್ಷರಗಳು ಸ್ಟೈಲಿಶ್ ಆಗಿ ಬರೆಯೋದಾಗಿರ್ಬೋದು, ಇವರು ಪೇಂಟಿಂಗ್ನ ಸಖತ್ತಾಗಿ ಮಾಡ್ತಾರೆ. ನಮ್ಮ ಹಳೆ ಮನೆಯಲ್ಲಿ ಶಿವಂದು ಒಂದು ಪೇಂಟಿಂಗ್ ಮಾಡಿದರು, ಅದಂತೂ ಸಖತ್ತಾಗಿತ್ತು. ಆವಾಗ ಈ ಥರ ಎಲ್ಲ ಮೊಬೈಲ್ಸ್ ಇರಲಿಲ್ಲ, ಇದ್ದಿದ್ರೆ ಚೆನ್ನಾಗಿರ್ತಾಯಿತ್ತು. ನಮ್ಮ ಮಾಮ ಯಾವ್ಯಾವ ಪೇಂಟಿಂಗ್ಸ್ನೆಲ್ಲ ಮಾಡಿದ್ದಾರೆ, ಸೊ ಅದೆಲ್ಲ ಕ್ಯಾಪ್ಚರ್ ಮಾಡ್ಬೋದಾಗಿತ್ತು. ಇವತ್ತು ಪೂಜೆ ನಾನೇ ಮಾಡ್ತಾಯಿದ್ದೀನಿ. ನನ್ನ ಮಗ ಬೇಗನೆ ಮಲ್ಕೊಂಡಿದ್ದ, ಸೊ ಹಾಗಾಗಿ ಮನೆಯಲ್ಲಿ ಹೇಳಿದ್ದೆ ನಾನೇ ಮಾಡ್ತೀನಿ ಪೂಜೆನ ಅಂತ ಅಂದ್ಬಿಟ್ಟು. ಸೊ ಪೂಜೆನ ಸ್ಟಾರ್ಟ್ ಮಾಡಿದ್ದೀನಿ. ನಾನು ನಮ್ಮ ಮನೆ ಹೋಮ್ ಟೂರ್ ಮಾಡಿಲ್ಲ. ಇವಾಗ ಸದ್ಯಕ್ಕೆ ನಮ್ಮ ದೇವ್ರ ಮನೆ ಹೇಗಿದೆ ಅಂತ ತೋರಿಸ್ತೀನಿ ಈ ಒಂದು ವಿಡಿಯೋದಲ್ಲಿ. ನಮ್ಮ ದೇವ್ರ ಮನೆ ತುಂಬ ಚಿಕ್ಕದು, ಅದರಲ್ಲಿ ಚಿಕ್ಕ ಚಿಕ್ಕ ದೇವ್ರ ಮೂರ್ತಿಗಳು, ಕಳಶ ಇದೆ. ಕಳಶದ ಮೇಲಿರೋ ಈ ದೇವ್ರ ಮುಖ ಬೆಳ್ಳಿದು, ಆಲ್ರೆಡಿ ನಾನು ಹೇಳಿದ್ದೀನಿ, ನಮ್ಮ ಮಮ್ಮಿ ಹೊಸ ಮನೆಗೆ ಅಂತ ತಗೊಂಡಿದ್ದು. ಆ್ಯಂಡ್ ನಮ್ಮ ಮನೆ ದೇವರು ಎಲ್ಲಮ್ಮ, ಅದನ್ನು ಟೈಲ್ಸಲ್ಲಿ ಹಾಕ್ಸಿದ್ದೀವಿ. ಜೊತೆಗೆ ದುರ್ಗಾದೇವಿ, ಪಾರ್ವತಿ ಪರಮೇಶ್ವರ, ಲಕ್ಷ್ಮೀ ಸರಸ್ವತಿ, ಸೊ ಈ ದೇವ್ರನ್ನು ನಾವು ಟೈಲ್ಸಲ್ಲಿ ಹಾಕ್ಸಿದ್ದೀವಿ.
ಗಣೇಶ.
ಆ್ಯಂಡ್ ಓಮ್ ಡಿಸೈನ್ ಏನು ಕಾಣಿಸ್ತಾ ಇದೆಯಲ್ಲ, ಇದು ಕೂಡ ಟೈಲ್ಸಲ್ಲೇ ಹಾಕ್ಸಿರೋದು. ಇದನ್ನು ಮೇಲ್ಗಡೆ ಒಂದು ಲೈನು, ಕೆಳಗಡೆ ಒಂದು ಲೈನ್ ಹಾಕ್ಸಿದ್ದೀವಿ. ವಿಡಿಯೋದಲ್ಲಿ ನೀವು ನೋಡ್ತಾ ಇರ್ಬೋದು.
ಟೈಲ್ಸ್.
ಟೈಲ್ಸಲ್ಲೇ ದೇವರು ಎಲ್ಲ ಇರೋದ್ರಿಂದ ಮಾಲೆ ಹಾಕಕ್ಕೆ ಬರಲ್ಲ ಅಂತ ಅಂದ್ಬಿಟ್ಟು ಕೊಕ್ಕಬತ್ತಿ ಹಾಕಿದ್ದೀವಿ. ಆ್ಯಂಡ್ ದೇವ್ರ ಮನೆ ಪೂರ್ತಿ ವೈಟ್ ಟೈಲ್ಸಲ್ಲಿದೆ. ಆ್ಯಂಡ್ ದೀಪದ ಕಂಬದ ಡಿಸೈನ್ಸ್ನ ನಾವು ಟೈಲ್ಸಲ್ಲಿ ಆ ಕಡೆ ಒಂದು ಡಿಸೈನು, ಈ ಕಡೆ ಒಂದು ಡಿಸೈನ್ ಹಾಕಿದ್ದೀವಿ. ಆ್ಯಂಡ್ ದೇವ್ರ ಮನೆಗೆ ನಾವು ಪಿ ಒ ಪಿ ಮಾಡಿಸ್ಬೇಕು ಅಂತ ಅಂದ್ಕೊಂಡಿದ್ವಿ, ಬಟ್ ದೇವ್ರ ಮನೆ ಚಿಕ್ಕದಾಗಿದ್ದರಿಂದ ಪಿ ಒ ಪಿ ಮಾಡಿಸಿಲ್ಲ. ಸೊ ಈ ಥರ ರೌಂಡ್ ಡಿಸೈನ್ಸ್ನ ಮಾಡಿಸಿ ಅದಕ್ಕೆ ಪೇಂಟ್ ಮಾಡಿಸಿದ್ದೀವಿ. ನಮ್ಮ ಮಮ್ಮಿ ತುಂಬ ದಿನದಿಂದ ಲಕ್ಷ್ಮೀ ಕಂಬನ ತಗೋಬೇಕು ಅಂತ ಅಂದ್ಕೊಂಡಿದ್ರು. ಸೊ ಹೊಸ ಮನೆ ಕಟ್ಟಿ ಆದಮೇಲೆ ತಗೊಳ್ಳೋಣ ಅಂತ ಅಂದ್ಬಿಟ್ಟು ಹೊಸ ಮನೆ ಕಟ್ಟಿ ಆದಮೇಲೆ ಲಕ್ಷ್ಮೀ ಕಂಬನ ತೊಗೊಂಡು ಬಂದ್ವಿ. ನಾವು ದೇವ್ರ ಮನೆಯಲ್ಲಿ ಲಕ್ಷ್ಮೀ ಕಂಬನ ಸಿಮೆಂಟಿಂದ ಫಿಕ್ಸ್ ಮಾಡಿದ್ದೀವಿ. ನಮ್ಮನೆ ಲಕ್ಷ್ಮೀ ಕಂಬ ಯಾವ ರೀತಿ ಇದೆ ಅಂತ ಅಂದರೆ, ಕೆಳಗಡೆಯಿಂದ ಫಸ್ಟಿಗೆ ಓಮ್ ಇದೆ, ಮಧ್ಯದಲ್ಲಿ ಲಕ್ಷ್ಮಿ ಇದ್ದಾರೆ, ಲಕ್ಷ್ಮಿ ಮೇಲ್ಗಡೆ ಕಳಶ ಇದೆ. ಸೊ ನೀವು ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು. ಆ್ಯಂಡ್ ಇನ್ನು ಬಾಗಿಲು ಯಾವ ರೀತಿ ಇದೆ ನಮ್ಮನೆ ದೇವ್ರದ್ದು ಅಂತ ಅಂದರೆ, ಸಾಮಾನ್ಯವಾಗಿ ದೇವ್ರ ಮನೆ ಬಾಗಿಲು ಅಂತ ಅಂದಾಗ ಗಂಟೆಗಳಿರುತ್ತೆ. ಸೊ ಹಾಗೆಯೇ ನಮ್ಮನೆ ದೇವ್ರ ಬಾಗಿಲಿಗೂ ಕೂಡ ಗಂಟೆ ಇದೆ. ಆ್ಯಂಡ್ ಇವಾಗ ನಾವು ಹಾಲು ಎರಿತಾ ಇದ್ದೀವಿ ನಾಗಪ್ಪ. ಹಾಲು ಎರಿಬೇಕಾದ್ರೆ ನಾವು ದೇವ್ರ ಪಾಲ್, ದಿಂಡ್ರ ಪಾಲ್, ಹಿರಿಯರ ಪಾಲ್, ಕಿರಿಯರ ಪಾಲ್ ಅಂತ ಮನೇಲಿ ಎಷ್ಟು ಜನ ಇರ್ತೀವೋ ಅಷ್ಟು ಜನದ ಹೆಸರನ್ನು ಹೇಳ್ತೀವಿ. ನಾವು ಒಂಬತ್ತು ಗಂಟೆ ಅಂತ ಅಂದರೆ ದೇವರಿಗೆ ಹಾಲು ಎರೆದಿದ್ವಿ. ಯಾಕಂತಂದರೆ ನನ್ನ ತಮ್ಮ ನನ್ನ ಮಗಳನ್ನ ಫಿಲಮಿಗೆ ಕರ್ಕೊಂಡು ಹೋಗ್ತಾ ಇದ್ದ, ಹೊಸದಾಗಿ ಯಾವುದೋ ಒಂದು ಕಾಮಿಡಿ ಫಿಲಮ್ ಬಂದಿದೆ ಅಂತ ಅಂದ್ಬಿಟ್ಟು. ಸೊ ಹಾಗಾಗಿ ಅವಳನ್ನು ಬೇಗನೆ ರೆಡಿ ಮಾಡಿದ್ದೆ ನಾನು.
ದಿಂಡ್ರ ಪಾಲ್, ಹಿರಿಯರ್ ಪಾಲ್, ಕಿರಿಯರ್ Pal
ಎಲ್ಲಾರ್ದು ಪಾಲ್, ಅಮಿತಿನ ಪಾಲ್, ಮಾನೂನ್ ಪಾಲ್, ಆರ್ಯನ್ ಪಾಲ್, ಎಲ್ಲಾರ್ದು.
ಸ್ವಲ್ಪ.
ಇನ್ನು ದೇವ್ರ ನೈವೇದ್ಯಕ್ಕೆ ಉಂಡಿ ಕಟ್ಟಿರ್ತೀವಿ. ಆ್ಯಂಡ್ ಹಾಗೆಯೇ ಪಂಚಮಿ ಹಬ್ಬದ ಸ್ಪೆಷಲ್ಲು ನಾವು ಉಸಳೆ ಅಂತ ಕರಿತೀವಿ. ಕಾಳುಗಳನ್ನು ನೆನೆ ಹಾಕಿ ಪಲ್ಯ ಮಾಡಿರ್ತೀವಿ. ಆ್ಯಂಡ್ ಉತ್ತರ ಕರ್ನಾಟಕದ ಸ್ಪೆಷಲ್ ರೆಸಿಪಿ ಅಂತಲೇ ಹೇಳ್ಬೋದು ಇದನ್ನು, ಕುಚ್ಚುಗಡುಬು. ವಿಡಿಯೋದಲ್ಲಿ ನೀವು ನೋಡ್ತಾ ಇರ್ಬೋದು ಇವಾಗ. ಇದು ಕುಚ್ಚುಗಡುಬನ್ನು ನಾವು ದೇವ್ರ ನೈವೇದ್ಯಕ್ಕೆ ಅಂತ ಮಾಡಿರ್ತೀವಿ. ಆ್ಯಂಡ್ ಇದ್ರ ಜೊತೆಗೆ ಅಳ್ಳು ಕೂಡ ಹುರಿದಿರ್ತೀವಿ. ಅಳ್ಳು ಅಂತ ಅಂದರೆ ನಾವು ನಾರ್ಮಲ್ ಔಟ್ಸೈಡೆಲ್ಲ ಪಾಪ್ಕಾರ್ನ್ ಏನು ನೋಡ್ತೀವಲ್ಲ, ಅದನ್ನು ಮೆಕ್ಕೆತೆನೆಯಿಂದ ಮಾಡಿರ್ತಾರೆ. ಇದು ಜೋಳದಿಂದ ಮಾಡಿರ್ತಾರೆ. ಸೇಮ್ ಪಾಪ್ಕಾರ್ನ್ ಥರನೇ ಇರುತ್ತೆ, ಬಟ್ ಇದು ಪಾಪ್ಕಾರ್ನ್ ಅಲ್ಲ, ಜೋಳದಿಂದ ಮಾಡಿರೋದು. ಪಾಪ್ಕಾರ್ನ್ ಮತ್ತು ಅಳ್ಳು ಅಂದರೆ ನಂಗೆ ತುಂಬಾ ಇಷ್ಟ. ನಮ್ಮ ಮನೆ ನಾಗರ ಪಂಚಮಿ ಈ ರೀತಿ ಸೆಲೆಬ್ರೇಟ್ ಮಾಡಿದ್ವಿ. ಹೋಪ್ ಎಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡು ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಂದು ಹೊಸ ವ್ಲಾಗ್ ಜೊತೆಗೆ ನಾನು ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ thank you so much for watching this video. Love you all, bye.